ನಮಸ್ಕಾರ ಪ್ರಿಯ ವೀಕ್ಷಕರೇ, ಅಮರವಾಹಿನಿ ಕನ್ನಡ ನ್ಯೂಸ್ ಚಾನೆಲ್ ಅನ್ನು ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಆಗಿ. ಬಹಿಷ್ಕಾರ ಹಾಕುವ ಪದ್ಧತಿ ಇನ್ನೂ ಕೂಡ ಜೀವಂತ. ಹೌದು, ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಿನ ಸಂಕೇಶ್ವರ ಪಟ್ಟಣದಲ್ಲಿ ಈ ಘಟನೆ. ಕ್ಷುಲ್ಲಕ ಕಾರಣದಿಂದ ಇದರಲ್ಲಿ ರಾಜಕೀಯ ತಂದು ಭೂಸಗೋಳ ಎಂಬ ಕುಟುಂಬದ ಮನೆಗೆ ಹೋಗುವ ಮುಖ್ಯ ರಸ್ತೆಯ ಮೇಲೆ ಮಣ್ಣು ಹಾಕಿ ಬಂದು ಮಾಡಿ ಕುಟುಂಬವನ್ನು ಬಹಿಷ್ಕಾರ ಮಾಡಿದ್ದಾರೆ. ನಳದ ನೀರಿನ ಪೈಪ್ಲೈನ್ ಬಿಜೆಪಿಯಿಂದ ಅಗೆದು ನಾಶಪಡಿಸಿ ಈ ಕುಟುಂಬಕ್ಕೆ ನೀರು ಇಲ್ಲದ ಹಾಗೆ ಮಾಡಿದ್ದಾರೆ. ಇದು ಸರ್ಕಾರಿ ಜಾಗದ ರಸ್ತೆಯು ಅಥವಾ ಮಾಲೀಕತ್ವದ ರಸ್ತೆಯು? ಈ ರಸ್ತೆಯ ದಾಖಲಾತಿಗಳು ಇದ್ದರೂ ಕೂಡ ಪುರಸಭೆ ಅಧಿಕಾರಿಗಳು ನಮಗೆ ಸಹಾಯ ಮಾಡಲಿಲ್ಲ ಎಂದು ನೊಂದ ಕುಟುಂಬದ ಆರೋಪ. ಭಾರತ ದೇಶದಲ್ಲಿ ಸ್ವತಂತ್ರವಾಗಿ ಬದುಕುವುದೇ ಕಷ್ಟವಾಗಿದೆ. ಎಲ್ಲರೂ ತಮ್ಮ ಮನಸ್ಸಿಗೆ ಬಂದ ಹಾಗೆ ನಡೆದುಕೊಂಡರೆ ಪೊಲೀಸ್ ಠಾಣೆ ಯಾತಕ್ಕೆ, ಕೋರ್ಟು ಕಚೇರಿಗಳು ಯಾತಕ್ಕೆ, ಯಾವ ಪುರುಷತ್ವಕ್ಕೆ? ಏನೇ ಆಗಲಿ, ವೈಯಕ್ತಿಕ ಜಗಳಗಳಿಗೆ ರಸ್ತೆ ಬಂದು ಮಾಡುವುದು, ಒಂದು ಕುಟುಂಬವನ್ನು ಬಹಿಷ್ಕರಿಸುವುದು ಯಾವ ನ್ಯಾಯ ಸ್ವಾಮಿ? ಈ ರಸ್ತೆ ಮಾಲೀಕತ್ವ ಜಾಗದಲ್ಲಿ ಇದ್ದರೆ ಪುರಸಭೆಯವರು ಲಕ್ಷಾಂತರ ರೂಪಾಯಿಗಳನ್ನು ಖರ್ಚು ಮಾಡಿ ರಸ್ತೆ ಮಾಡಿರೋದು ಯಾತಕ್ಕೆ? ಇದರ ಮಾಹಿತಿ ನೀಡಬೇಕಾಗಿದೆ ಸಂಕೇಶ್ವರ ಪುರಸಭೆ ಅಧಿಕಾರಿಗಳು. ಅಧಿಕಾರಿಗಳು ಇದರಲ್ಲಿ ಸತ್ಯ ಅಸತ್ಯಗಳ ಬಗ್ಗೆ ಕಲೆ ಹಾಕಬೇಕಾಗಿದೆ. ಇನ್ನಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಈ ಕುಟುಂಬಕ್ಕೆ ಸೂಕ್ತ ನ್ಯಾಯ ಒದಗಿಸಬೇಕಾಗಿದೆ. ಇರೋ report doctor Ravi B Kamble, Amaravahini Kannada news, Sankeshwar.
ಹೆಸರು ಪೂಜಾ ಬಾಬು ಬೋಸ್ಗಳತಂದ್ರಿ. ನಮ್ಗೆ ಇಲ್ಲಿ ಬೇಕು ಬೇಕಂತಂದು ಹೇಳಿ ಇದನ್ನ ಗುಂಡಾಗಿರಿ ಮಾಡ್ಕೊಂಡ ರೋಡೆಲ್ಲ ಬಂದ್ ಮಾಡ್ಸಿದಾರ್ರಿ. ಕಾರಣ ಏನು ಅಂದ್ರೆ ಇಷ್ಟ ರೀ. ಇಲ್ಲಿ ಮೆಂಬರ್ಸ್ ಆದ್ರೆ ಭೀ ಕೇಳ್ಬೇಕಾಗಿತ್ರಿ, ಯಾರು ಕೇಳಾನಿಲ್ರಿ. ಯಾರು ಎಲ್ಲರೂ ಬಂದ್ ಮಾಡಿದವ್ರಿಗೇನ ಸಪೋರ್ಟ್ ಮಾಡಿದಾರ್ರಿ. ಅವ್ರಿಗೇನ ಸಪೋರ್ಟ್ ಮಾಡಿ ಅವ್ರನ್ನ ಮುಂದ್ ಬಿಟ್ಟ ಇದು ಪೂರ್ತಿ ಏನಾಗೈತ್ರಿ, ಇದು ರಾಜಕೀಯ ಮುಂದ್ ಇಟ್ಕೊಂಡ ಅವ್ರ ಮ್ಯಾಲ ಸೇಡ್ ತೀರ್ಸ್ಕೋಬೇಕಂತ ಇದು ಒಂದ ಉದ್ದೇಶ ಇಟ್ಕೊಂಡ್ರಿ ಮನಿತನ ಬಂದ್ರಿ ಪೂರ್ತಿ ಪ್ಯಾಕ್ ಮಾಡಿದಾರ್ರಿ. ಇದ್ರಾಗೇನ್ ಪರ್ಸನಲ್ ಜಗಳ ಪಗಳ ಏನೂ ಇಲ್ರಿ, ಅವ್ರದ ನಮ್ದ ಏನು ಸಮಸ್ಯೆನೂ ಇಲ್ರಿ. ನಿಸ್ತ ನಾವ್ ಎಲ್ಲಿ ಹೋಗ್ಬಾರ್ದು, ಓಡಾಡ್ಬಾರ್ದು, ನಮ್ಗೆ ಭಾಳ ತ್ರಾಸ್ ಕೊಡ್ಬೇಕನ್ನೋ ಉದ್ದೇಶದಿಂದ ಇಟ್ಕೊಂಡನೆ ಹಿಂಗೆ ಮಾಡಿದಾರ್ರಿ. ನಮ್ಗೆಲ್ಲ ಸಣ್ಣ ಸಣ್ಣ ಮಕ್ಳು ಅದಾವ್ರಿ, ನಮ್ಗೆ ಎಲ್ಲಿ ಹೋಗ್ಬೇಕಂದ್ರೆ ಬಿ ನಮ್ಗೆ ತ್ರಾಸ್ ಬಂದೈತ್ರಿ. ಎಲ್ಲ ಹುಡುಗರ್ಗೇನು ತ್ರಾಸ ಆಗತೈತ್ರಿ, ನಮಗೆ ಎಲ್ಲರಿಗೂ ತ್ರಾಸ ಆಗತೈತ್ರಿ. ಒಂದ್ ದವಾಖಾನೆ ಬಂದ್ರೆ ಬಿ ಹೋಗಾಕ ರೋಡ್ ಇಲ್ಲ ಆಗೈತ್ರಿ. ಇಷ್ಟು ಮಳೆ ಹತ್ತೈತ್ರಿ, ಇಷ್ಟು ಮಳ್ಯಾಗ ಅಂದ್ರೆ ಬಿ ನಾವು ಎಲ್ಲಿ ಹೋಗ್ಬೇಕು, ಏನ್ ಮಾಡ್ಬೇಕು ಏನೂ ತಿಳಿಯನಿಲ್ರಿ. ಹೊಟ್ಟಿಗೆ ಏನ್ ತಿನ್ನೋದ್ರಿ, ಹೆಂಗ್ ಹೋಗೋದ್ರಿ? ಮನ್ಯಾಗ ನಿಸ್ತ ಮನಿನ ಪೂರ್ತಿ ಬ- ಬಹಿಷ್ಕಾರ ಹಾಕಿದಂಗೆ ಮಾಡಿದಾರ ಅಂದ್ರ ಅದಕ್ಕೆ ಕಾರಣ ಏನಾರ ಬೇಕಲ್ಲ, ಯಾರು ಮೇನ್ ಇದ್ದಾರ ಕೇಳ್ಬೇಕಲ್ಲ, ಎದಕ್ ಹಿಂಗ್ ಮಾಡಿದಾರಿ ಏನಂತಂದ್. ಯಾರು ಅದಾರೇನಿಲ್ರಿ. ಈ ಮೆಂಬರ್ಸ್ ಅದ ಎದಕ್ ಇರ್ತಾರ್ರಿ? ಎಲ್ಲ ಈ ಸುತ್ತಮುತ್ತ ಏನಾಗತೈತಿ, ಎದಕ್ ಆಗತೈತಿ ಏನಾರ ತಿಳ್ಕೊಬೇಕೇನ್ ಬ್ಯಾಡ್ರಿ. ಒಬ್ರಿಗೆ ಯಾರಿಗಾರ ಅನ್ಯಾಯ ಆಗತೈತಿ ಅಂದ್ರ ಇರ್ಲಿ ಅಂತಂದ್ ಅವ್ರದ್ದು ಸೇಡ ತೀರ್ಸ್ಕೊತಾರ್ರಿ. ಈ ಅವ್ರ ಅವ್ರದ್ದು ಪರ್ಸನಲ್ ಏನು ಇರ್ಲಿ, ಆದ್ರೆ ಇಲ್ಲಿ ಒಬ್ರಿಗೆ ಅನ್ಯಾಯ ಆಗತೈತಿ ಅಂದ್ರ ಬಂದ್ ಕೇಳ್ಬೇಕಾಗಿತ್ತಲ್ಲ ಅವ್ರ. ಯಾರೂನು ಮುಂದ್ ಸನೇಕ್ ಬಂದ್ ಏನು ಕೇಳಾಕ ತಯಾರಿಲ್ಲ.
ನಿಸ್ತಾ ಅವ್ರ ಏನ್ ಹೇಳ್ತಾರ ಅದನ್ನ ಕೇಳ್ಕೊಂಡ್ ಅವ್ರಿಗೇನ ಮತ್ ಫೋರ್ಸ್ ಮಾಡಕತ್ತಾರ್ರಿ. ಅವ್ರನ್ನ ಹಿಂಗ್ ಮಾಡಿಸ್ತಾನ ಇಲ್ಲಿ ಇಪ್ಪತ್ತು ದಿವ್ಸತನ ಬಂದ್ ಆಗೈತ್ರಿ ಇದು. ಇಲ್ಲ ಇಲ್ಲಾರ ಅವ್ರ ಏನಾರ ಪ್ರಶ್ನೆ ಮಾಡ್ತೀರೋ, ಅವ್ರ ಮುಂದಾಗಿ ನಿಂತ ಏನಾರ ತಗೋತೀರಂದ್ರ ಇಷ್ಟೆಲ್ಲ ಆಗ್ತಿರ್ಲಿಲ್ರಿ. ಇಪ್ಪತ್ ದಿನ ತಕ ಬಂದೈತಂದ್ರ ಯಾರು ಏನು ಜವಾಬ್ದಾರಿ ತಗೋರಾನಿಲ್ರಿ.
ಇದು ವಿಷಯ ಪೊಲೀಸ್ ಸ್ಟೇಷನ್ ತಿಳಿಸಿರಿ.
ಪೊಲಿಟಿಷನ್ಗೂ ತಿಳಿಸಿದೇವ್ರಿ, ಪೊಲಿಟಿಷನ್ ಕಾರ್ಪೊರೇಷನ್ಗೂ ತಿಳಿಸಿದೇವ್ರಿ, ಬೆಳಗಾಂದಾಗೂ ತಿಳಿಸಿದೇವ್ರಿ, ಯಾರ್ಯಾರ ಅಧಿಕಾರಿಗಳದಾವ್ ಎಲ್ಲಾರ್ಗೂ ತಿಳಿಸಿದೇವ್ರಿ. ಆದ್ರೆ ಏನ್ ರೀಸನ್ ಅವ್ರು ಎದ್ರ ಸಲುವಾಗಿ ಇದನ್ನ ಹಿಂಗ್ ಪೆಂಡಿಂಗ್ ಇಟ್ಟಾರ ನಮಗಂತೂ ತಿಳಿಯಾನಿಲ್ರಿ. ಆದ್ರೆ.